ಮುಜಾವರ್ ವೆಲ್ಫೇರ್ ಹಾಗೂ ಶೈಕ್ಷಣಿಕ ಸಮಿತಿ ವತಿಯಿಂದ ಕುಡುಚಿಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭವನ್ನ ಆಯೋಜಿಸಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ವಿಧಾನ ಪರಿಷತ್ನ ಮುಖ್ಯ ಸಚೇತಕ ಸಲೀಂ ಅಹಮದ್, ಅಮಿತ್ ಘಾಟ್ಗೆ, ಪುರಸಭೆ ಅಧ್ಯಕ್ಷ ಭಾಷಾಲಾಲ್ ಹಮೀದ್ದೀನ್ ರೋಹೆಲೆ, ಅಪ್ಪಾ ಸಾಹೇಬ್ ಕುಲಗುಡೆ, ಅರ್ಜುನ್ ನಾಯಕವಾಡಿ, ದಿಲೀಪ್ ಜಮಾದಾರ್, ಅಲ್ಹಾದಿನ್ ರೋಹೆಲೆ, ಡಾಕ್ಟರ್ ಬಾಬಾಜಾನ್ ಚಮನ್ ಶೇಖ್, ಅಮೀನ್ದೀನ್ ವಾಟೆ, ಅಸ್ಲಾಂ ನಾಲಬಂದ್ ಅಥಣಿ, ಸಲೀಂ ಘೋಷ್ ಮುಜಾವರ್, ಜೈನುಲ್ ಮುಜಾವರ್, ರೈಸ್ ಮುಜಾವರ್, ಶಂಶೂರ್ ಮುಜಾವರ್, ಉಮರ್ ಮುಜಾವರ್, ಎಜಾಜ್ ಬಿಚ್ಚು ಮುಂತಾದವರು ಪಾಲ್ಗೊಂಡಿದ್ರು. ಜಿಲ್ಲಾಧ್ಯಕ್ಷರ ಚುನಾವಣೆಯ ಬಳಿಕ ಸಚಿವ ಸಂಪುಟ ವಿಸ್ತರಣೆ ಆಗಲಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಲೀಂ ಅಹಮದ್ ಸುಳಿವು ನೀಡಿದ್ರು.
ವಿಸ್ತರಣೆ ಬಿಹಾರ್ ಚುನಾವಣೆ ನಂತರ ಆಗಬಹುದು. ಅಂತಿಮವಾದ ತೀರ್ಮಾನ ಮುಖ್ಯಮಂತ್ರಿಗಳದ್ದು ಮತ್ತು ಪಕ್ಷದ ವರಿಷ್ಠರದು. ಅದಕ್ಕೂ ಚರ್ಚೆ ಇದೆ. ಹಲವಾರು ಸಚಿವರನ್ನ ಪಕ್ಷದ ಸ್ಥಾನ ಕೊಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಚರ್ಚೆ ನಡೀತಾ ಇದೆ. ಸಾಧ್ಯತೆ ಇದೆ ಅಂತ ಹೇಳ್ಬೋದು.
ಸರ್, ಸಿಎಂ ಬದಲಾವಣೆ ಬಗ್ಗೆ ಏನು ಹೇಳ್ತೀರಾ?
ಕೇಳಿಸ್ತಾನೆ ಇಲ್ಲ. ಆ ವಿಚಾರ ಕೇಳಿಸೋದೇ ಇಲ್ಲ.
ಸಿಎಂ ಬದಲಾವಣೆ ಬಗ್ಗೆ ಏನು ಸಿಎಂ ಬದಲಾವಣೆ ಬಗ್ಗೆ ಏನು ಹೇಳ್ತೀರಾ?
ಮುಂದೆ ಹೋಗಿ.
ಸರ್, ಸಿಎಂ ಪುತ್ರ ಯತೀಂದ್ರ ಸತೀಶ್ ಜಾರಕಿಹೊಳಿ ಪರವಾಗಿ ಬ್ಯಾಟಿಂಗ್ ಬೀಸಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಮುಂದೆ ಹೋಗಿ. ಈಗಾಗಲೇ ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಮತ್ತೆ ಉತ್ತರ ಕೊಡೋ ನೆಸೆಸಿಟಿ ಇಲ್ಲ ಅಂತ ಭಾವಿಸ್ತೀನಿ.
ಸರ್, ಸಂಪುಟ ಸಭೆಯಲ್ಲಿ ಕೆಲವೊಂದು ಸಚಿವರ ಬದಲಾವಣೆ ಸಾಧ್ಯತೆ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದು
ಸಚಿವ ಸಂಪುಟದಲ್ಲಿ ಕೆಲವೊಂದು ಸಚಿವರ ಬದಲಾವಣೆ ಇದೆ.
ಬದಲಾವಣೆ ಅಲ್ಲ, ಅವ್ರಿಗೆ ಪಕ್ಷ ಸಂಘಟನೆಗೆ ಅವಕಾಶ ಮಾಡಿಕೊಡ್ಬೇಕಂತ ಕೆಲವು ಚರ್ಚೆ ನಡೀತಿದೆ. ಒಳ್ಳೆ ಕೆಲಸ ಮಾಡಿರೋ ಮಂತ್ರಿಗಳು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಧಿಕಾರಕ್ಕೆ ಬರಬೇಕಲ್ಲ ನಾವು, ಅದಕ್ಕೆ ಹಿರಿಯ ಹಲವಾರು ಮುಖಂಡರುಗಳ ಮಂತ್ರಿಗಳನ್ನ ಪಕ್ಷ ಸಂಘಟನೆ ಹಾಕಿ ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕಂತ ಚರ್ಚೆ ಚಿಂತನೆ ನಡೀತಿದೆ.
ನ್ಯೂಸ್ ಬೆಲ್ ಅನ್ನುವಂತ ಒಂದು ಈ ನಮ್ಮ ನ್ಯೂಸ್ ಚಾನೆಲ್ ಉತ್ತರ ಕರ್ನಾಟಕದಲ್ಲಿ ಹೆಮ್ಮರವಾಗಿ ಬೆಳೀಲಿ ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿದ್ದಂಥ ಸಮಸ್ಯೆಗಳನ್ನ, ಒಳ್ಳೆಯ ಕೆಲಸಗಳನ್ನ ಇದು ಬಿತ್ತರಿಸಲಿ, ಈ ರಾಜ್ಯದಲ್ಲೇ ಪ್ರಥಮ ಸ್ಥಾನವನ್ನು ಪಡೀಲಿ ಅಂತೇಳಿ ಈ ಒಂದು ಹಬ್ಬದ ಪ್ರಯುಕ್ತವಾಗಿ ಹಾಗೂ ನಮ್ಮ ಎಲ್ಲ ಹಿರಿಯರ ಮುಖಂಡರ ಸಮ್ಮುಖದಲ್ಲಿ ನಾವು ಹರ್ಷವನ್ನು ವ್ಯಕ್ತಪಡಿಸ್ತೇವೆ.
ವರದಿ ಸೈಯದ್ ಅಹಮದ್ ದೇಸಾಯಿ, News Bell Karnataka, Kudachi. ಸುದ್ದಿ ನಿಮ್ಮದು, ಸದ್ದು ನಮ್ಮದು.